Let you get away.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಮರಳಿ ಸ್ವಾಗತ. ನಿಮಗೆ ಆಲ್ರೆಡಿ ಗೊತ್ತಾಗಿದೆ ಟೈಟಲು ಮತ್ತು ತಮ್ನಲ್ಲಿ ನೋಡಿ. ನಮ್ಮೊಂದಿಗಿದೆ T V S Ronin ಅಂತ. ಈ ಬೈಕು ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗಿದೆ. ಎಲ್ಲರಿಗೂ ಇಷ್ಟ ಆಗೋದಿಲ್ಲ, ಕೆಲವ್ರಿಗೆ ಮಾತ್ರ ಇಷ್ಟ ಆಗುತ್ತೆ. ಹಾಗೆ ಇದು ಫಿಫ್ಟಿ ಪರ್ಸೆಂಟು ರೆಟ್ರೋ ಇದೆ, ಇನ್ನು ಫಿಫ್ಟಿ ಪರ್ಸೆಂಟ್ ಮಾಡರ್ನ್ ಆಗಿದೆ. ಸೊ ಹಾಗಾಗಿ ನೋಡೋರಿಗೆ ಕನ್ಫ್ಯೂಸ್ ಆಗುತ್ತೆ, ಯಾವ ಬೈಕು ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂತ. ಕೆಲವ್ರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೇನೆ ಇರ್ಬೋದು. ಹಾಗಾಗಿ ಒಂದು Tvs ನವರು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಒಂದು ರೆಟ್ರೋ ಗಾಡಿನ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ. ನೀವೇ ನೋಡ್ತಿದ್ದೀರಲ್ಲ, ಇದು T V S Ronin bike. ಇದು ಒಂದು ಲೆವೆಲ್ಗೆ ಪ್ರೀಮಿಯಂ ಆಗಿದೆ. All L E D setup ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೈಟ್ ಹೊತ್ತು. ಹಾಗೆ ಫ್ರಂಟ್ ಒಂದು ವೈಸರ್ ಕೊಟ್ಟಿದ್ದಾರೆ. ಇನ್ನು ಇದು ಟ್ಯಾಂಕ್ ಬಗ್ಗೆ ಹೇಳೋದಾದರೆ, ಅಂದರೆ ಟ್ಯಾಂಕ್ ಕೆಪಾಸಿಟಿ ಬಗ್ಗೆ ಹೇಳೋದಾದರೆ ಫೋರ್ಟೀನ್ ಲೀಟರ್ ಕೆಪಾಸಿಟಿ ಇದೆ. ಅರೌಂಡ್ ನಮಗೆ ಸಿಟಿ ಒಳಗಡೆ ತರ್ಟಿ ಫೈಯಿಂದ ತರ್ಟಿ ಏಯ್ಟ್ವರೆಗೂ ಕೊಡುತ್ತೆ ನಿಮ್ಮದು ರೈಡಿಂಗ್ ಸ್ಕಿಲ್ ಮೇಲೆ. ಇನ್ನು ಹೈವೇ ಒಳಗಡೆ ಫೋರ್ಟಿ ಫೋರ್ಟಿ ಟೂವರೆಗೂ ಕೊಡುತ್ತೆ. ಹಿಂದ್ಗಡೆನೂ ಅಷ್ಟೇ ಆಲ್ ಎಲ್ ಇ ಡಿ ಕೊಟ್ಟಿದ್ದಾರೆ. ಟೇಲ್ ಲೈಟು, ಸೈಡ್ ಇಂಡಿಕೇಟ್ರು ಎಲ್ಲ ಎಲ್ ಇ ಡಿನೇ ಇದೆ. ನೋಡ್ತಿರ್ಬೋದು, ಸೀಟು ಒಂದು ಗ್ರ್ಯಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಹಾಗೆ ನೋಡಿ, ರೈಡರ್ದು ಸ್ವಲ್ಪ ಸೀಟ್ ಅಗಲ ಕೊಟ್ಟಿದ್ದಾರೆ. ಸೊ ಇದರಿಂದ ನಾವೇನು ಅರ್ಥ ಮಾಡ್ಕೋಬೋದು ಅಂತಂದರೆ, ಸಿಟಿ ಒಳಗೂ ಮತ್ತು ಹೈವೇದಾಗೂ ಲಾಂಗ್ ರೈಡ್ಗೂ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಸಾರಿಗಾಡು ಮತ್ತು ಚೈನ್ ಕವರ್ದು ಡಿಸೈನ್ ನೋಡಿ, ಯಾವ ಪುಣ್ಯಾತ್ಮ ಮಾಡಿದ್ನೋ ಗೊತ್ತಿಲ್ಲ, ತುಂಬಾ ಕೆಟ್ಟದಾಗಿದೆ. ನೀವೇನಾದರೂ ಈ ಬೈಕ್ನ ತಗೊಂಡ್ರೆ ಫಸ್ಟು ಅವೆರಡನ್ನು ತೆಗೆಸ್ಬಿಡಿ, ಆಯಿತಾ? ಮುಂದ್ಗಡೆ ಅಪ್ ಸೈಡ್ ಡೌನ್ ಸ್ಪೋಕ್ ಇರುವಂಥ ಸಸ್ಪೆನ್ಷನ್ ಇದೆ, ತುಂಬಾ ಚೆನ್ನಾಗಿದೆ. ಹಿಂದ್ಗಡೆ ಮೋನೋಶಾಕ್ ಸಸ್ಪೆನ್ಷನ್ ಇದೆ. ಇನ್ನು ಇದರದ ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ಬಗ್ಗೆ ನೋಡೋದಾದರೆ three hundred M M disc plate ಇದೆ, dual channel A B S ಇದೆ. ಹಿಂದ್ಗಡೆ two forty M M disc plate ಇದೆ. ಯಾವುದೇ ಥರ ಅದು ಬ್ರ್ಯಾಂಡಿಂಗ್ ಕೊಟ್ಟಿಲ್ಲ ಅವರು, ಯಾವುದು ಕ್ಯಾಲಿಫರ್ ಅಂತ. ನೋಡ್ಬೋದು ನೀವು, alloy wheel, diamond cut alloy wheel ಇದೆ, ತುಂಬಾ ಚೆನ್ನಾಗಿದೆ. ಇನ್ನು ಇದರ ಟೈರ್ ಸೈಜ್ ಬಗ್ಗೆ ನೋಡೋದಾದರೆ ಮುಂದ್ಗಡೆ one ten seventy seventeen inch tyre ಇದೆ.
T V S ಅವ್ರದ್ದೇ. ಹಿಂದ್ಗಡೆ one thirty seventy seventeen inch tyre ಇದೆ. ನಾವು ಈ ಬೈಕ್ ಇಂಜಿನ್ ಬಗ್ಗೆ ನೋಡೋದಾದರೆ two twenty five C C oil cooled engine ಆಗಿದೆ. ಇದು ಪ್ರೊಡ್ಯೂಸ್ ಮಾಡುತ್ತೆ twenty horse power, nineteen torque ಇದೆ. ನನಗೇನು ಇಂಜಿನ್ not bad ಅಂತ ಅನ್ನಿಸ್ತು. ಹಾಗೆ ಸಿಟಿ ಒಳಗೆ ತುಂಬಾ ಚೆನ್ನಾಗಿ ಲಾಂಗ್ ರೈಡ್ ಮಾಡಬೇಕಾದ್ರೆ ಇನ್ನೊಂದು ಸ್ವಲ್ಪ ಪವರ್ ಬೇಕಂತ ಅನಿಸ್ಬೋದು. ಹಾಗೆ ಇದ್ರ ಗೇರ್ ಬಾಕ್ಸ್ ನೋಡೋದಾದರೆ ಒಂದು ಫೈವ್ ಸ್ಪೀಡ್ ಮ್ಯಾನ್ಯುವಲ್ ಇದೆ, ಒನ್ ಡೌನ್ ಫೋರ್ ಅಪ್ಪು. ನಮಗೆ ಹೈವೇ ಒಳಗಡೆ ಕ್ರೂಸ್ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ಗೇರ್ ಬೇಕಂತ ಅನಿಸುತ್ತೆ. ಸೊ ಅದನ್ನು ಬಿಟ್ಟರೆ ಇನ್ನೇನಿಲ್ಲ, ಕಂಫರ್ಟ್ ಆಗಲಿ ಸಸ್ಪೆನ್ಷನ್ನು ಟ್ಯೂನಿಂಗ್ ಆಗಲಿ ತುಂಬಾ ಚೆನ್ನಾಗಿದೆ. ಇನ್ನು ಇದರ ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದಾದರೆ one eighty five ground clearance ಇದೆ. ನಮ್ಮ ಇಂಡಿಯನ್ ರೋಡಿಗೆ ಎಷ್ಟಿದ್ರೂ ಕಮ್ಮಿನೇ. ಸಿಂಗಲ್ ಪೀಸ್ ಇರುವಂಥ ಹ್ಯಾಂಡಲ್ ಬಾರ್ ಇದೆ, ನೋಡ್ತಿರ್ಬೋದು ನೀವು. ಸ್ವಿಚ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಲೆಫ್ಟ್ ಸೈಡಲ್ಲಿ ಹೆಡ್ಲೈಟ್ದು ಸ್ವಿಚ್ ಕೊಟ್ಟಿದ್ದಾರೆ, turn indicator switch, horn switch, pass light. ಹಾಗೆ ರೈಟ್ ಸೈಡಲ್ಲಿ ignition on off, parking light switch ಮತ್ತು ಸೆಲ್ಫ್ ಸ್ಟಾರ್ಟ್ ಸ್ವಿಚ್ಚು ನೋಡ್ತಿರ್ಬೋದು ನೀವು. ಹೀಗೆ ಕಾಣಿಸುತ್ತೆ. ಎಲ್ ಸಿ ಡಿ ಒಂದು ಡಿಜಿಟಲ್ ಮೀಟರ್ ಕೊಟ್ಟಿದ್ದಾರೆ. ನನಗೇನೋ ಈ ಥರ ಎಲ್ ಸಿ ಡಿ ಕೊಡೋ ಬದಲು ಎನಲಾಗ್ ಕೊಟ್ಟರೆ ಏನೋ ಒಂದು ಚೆನ್ನಾಗಿರ್ತಿತ್ತು. ಇದರಲ್ಲಿ ಸ್ಲಿಪ್ಪರ್ ಆ್ಯಂಡ್ ಅಸಿಸ್ಟ್ ಕ್ಲಚ್ ಇದೆ ಗುರು, ಸಖತ್ತಾಗಿದೆ. ಇನ್ನು ಇದರ ಸರ್ವಿಸ್ ಕಾಸ್ಟ್ ಬಂದುಬಿಟ್ಟು ಹದಿನೈದು ನೂರದಿಂದ ಎರಡು ಸಾವಿರ ಒಳಗಡೆನೇ ಆಗುತ್ತೆ. ನಮಗೆ ಈ ಬೈಕಲ್ಲಿ ಮೂರು ವೇರಿಯಂಟ್ಗಳು ಅವೈಲೇಬಲ್ ಇದೆ. ಒಂದನೇದು ಬೇಸು, ಆಮೇಲೆ ಮಿಡ್ಡು, ಕೊನೆಯದಾಗಿ ಟಾಪು. ನೀವೇ ನೋಡ್ತಿದ್ದೀರಲ್ಲ, ಇದು ಟಾಪ್ ಮಾಡಲ್ಲು. ಹಾಗೆ ಇದರ ಪ್ರೈಸ್ ಬಂದುಬಿಟ್ಟು on road price two lakh twenty five thousand ಆಗುತ್ತೆ ಅಟ್ ಪ್ರೆಸೆಂಟ್ ಇವಾಗಿರೋದು. ಹಾಗೆ ಇದರಲ್ಲಿ ಕಲರ್ ಬಂದುಬಿಟ್ಟು ಆರು ಕಲರ್ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ನ ನೀವು ಚೂಸ್ ಮಾಡ್ಕೊಂಡು ಬೈ ಮಾಡ್ಬೋದು. ಓಕೆ ಗೈಸ್, ಕೊನೆಯದಾಗಿ ಇದರ ಎಕ್ಸಾಸ್ಟ್ ನೋಟ್ನ ಕೇಳೋಣ. ತುಂಬಾ ಚೆನ್ನಾಗಿದೆ, ತುಂಬ ಲೌಡ್ ಆಗಿದೆ, ತುಂಬ ಬೇಸಿನೆಸ್ ಇದೆ. ಓಕೆ, ಹೇಗನ್ನಿಸ್ತು ಇದರ ಎಕ್ಸಾಸ್ಟ್ ನೋಟ್ ಕೇಳಿ ಕಮೆಂಟ್ ಮಾಡಿ. ಓಕೆ ಸ್ನೇಹಿತರೆ, ಇದಾಗಿತ್ತು T V S Ronin bike review. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮತ್ತೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.